Hello everyone, welcome to Shashi cooking. ಈಗಿನ ಬ್ಯಾಸ್ಗ್ಯಾಗ ರೀ ಬಿಸಿಲು ಭಾಳ ಐತೆ ನೋಡ್ರಿ. ಏನು ಮಾಡ್ಬೇಕು, ಹೊರಗೆ ಹೋದ ಕೂಡನ ನಮಗೆ ಕಣ್ಣಿಗೆ ಕಾಣೋದು ಐಸ್ ಕ್ರೀಮ್, ಜ್ಯೂಸ್ ಅಥವಾ ಎಳ್ನೀರು. ಈ ಥರ ನಾವು ತಣ್ಣಂದ ಕುಡಿಯೋಕೆ ಇಷ್ಟಪಡ್ತೇವೆ ರೀ ಈಗಿನ ಬಿಸಿಲೊಳಗೆ. ಅದಕ್ಕೆ ನಾವು ಮನೆಯೊಳಗೆ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಮನೆಗೆ ಬಂದ ಕೂಡ ತಿಂದುಬಿಟ್ರೆ ಆಹಾ ಸ್ವರ್ಗ ಸಿಕ್ಕಂಗೆ ಆಕೈತೆ ನೋಡ್ರಿ. ಅಷ್ಟು ಬಿಸ್ಲಾಗ ಹೋಗಿ ಬಂದ ಕೂಡ ಇದನ್ನು ತಿಂದ್ರೆ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡಿಬಿಡೋಣ್ರಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೊಸ್ದಾಗಿ ಬಂದು ಎಲ್ಲರೂ ಮಾಡ್ಕೋರಿ. ಇದೇ ಥರ ನಾ ಹೊಸ ಹೊಸ ಅಡುಗೆನ ಮಾಡಿ ತೋರಿಸ್ತೀನಿ. ಬೆಲ್ ಇಟ್ಕೊಂಡು ಒತ್ತಿದ್ರೆ ನಿಮ್ಗೆ ಫಸ್ಟ್ video ಬರ್ತೈತೆ ನೋಡ್ರಿ ನಂದು. ಆಮೇಲೆ ಲೈಕ್ ಕಮೆಂಟ್ ಮಾಡೋದು ಮಾತು ಮಾತ್ರ ಮರಿಬೇಡ್ರಿ, video ಹೆಂಗಾಗೈತೆ ಅಂತ ಹೇಳಿ. ಈಗ ನೋಡ್ರಿ, ನಾನು ಒಂದು ಬಾಳ್ಗೆ ಇಟ್ಕೊಂಡೇನಿ ರೀ, ಅದ್ರ ಮ್ಯಾಗ ಗ್ಯಾಸಿನ ಮ್ಯಾಗ. ಅದಕ್ಕೆ ಒಂದು ಅರ್ಧ ಲೀಟ್ರ್ ಅಷ್ಟು ಹಾಲು ಹಾಕೊಂಡೇನಿ ನೋಡ್ರಿ. ಇದು ಪ್ಯಾಕೆಟ್ ಹಾಲಲ್ರಿ, ನಾವು ಮನೆಯೊಳಗೆ ತರಿಸ್ತೇವಿ. ಈಗ ಮಾರಾಕ್ ಬರ್ತಾರಲ್ರಿ ಹಳ್ಳಿ ಕಡೆದು, ಹಂಗೆ ಹಂಗೆ ಮಾರಾಕ್ ಬಂದಿದ್ದು ಹಾಲು ರೀ ಇವ. ಅವ ಕುದಿ ಹತ್ತಿದ ಮ್ಯಾಗ ನಾವು ಬಿಸ್ಕಿಟ್ ಹಾಕ್ತೇವೆ ನೋಡ್ರಿ. ನೀವು ಯಾವ ಬೇಕಾದ್ರೆ ಬಿಸ್ಕಿಟ್ ಹಾಕ್ಬೋದು. ನಾವು ಒಂದು ಐದು ರೂಪಾಯ್ದು ಬಂಡಲ್ ಇರ್ತೈತಲ್ರಿ, ಹತ್ತು ರೂಪಾಯ್ದಾರ ಐದು ರೂಪಾಯ್ದಾರ, ಅದನ್ನು ಪೂರ್ತಿ ಹಾಕೊಂಡೇನಿ. ಹಾಕೊಂಡು ಅದು ಪೂರ್ತಿ ಕಲಸ್ಕೋಬೇಕು ನೋಡ್ರಿ. ಅದೇ ಪೂರ ಹಿಟ್ಟು ಆದಂಗೆ ಆಗ್ಬೇಕ್ರಿ ನಮಗೆ. ಬಿಸ್ಕಿಟ್ ಎಲ್ಲ ನೆನೆದು ಅದ್ರೊಳಗೆ ಹಾಲೊಳಗೆ. ಹಾಲೇನು ಜಾಸ್ತಿ ಕುದ್ಸೋಂಗಿಲ್ರಿ, ಮತ್ತು ಅದೇನು ಅರ್ಧ ಬರೋದು ಬೇಡ ನಮಗೆ. ಇಷ್ಟ ನಮಗೆ ಇಷ್ಟ ಮಾಡಿದ್ರೆ ಸಾಕು ನಮ್ಗೆ. ಅದು ಕುದಿ ಹಾಲು ಕುದಿ ಹತ್ತಿದ ಮ್ಯಾಗ ಅವು ಬಿಸ್ಕಿಟ್ ಹಾಕೊಂಡು ಬಿಸ್ಕಿಟ್ ಎಲ್ಲ ಕರಗಿಸ್ಕೋಬೇಕ್ರಿ ನಾವು ಅಷ್ಟ ನಮಗೆ. ಈಗ ಎಷ್ಟು ರುಚಿ ಆಗೈತಂದ್ರೆ ಇದು ಐಸ್ ಕ್ರೀಮ್ ರೀ. ಮತ್ತು ಸಕ್ ಶುಗರ್ ಇದ್ದವ್ರು ತಿನ್ಬೋದು ರೀ. ಶು ಇದು ಐಸ್ ಕ್ರೀಮ್ ಬೆಲ್ಲ ಹಾಕಿ ಮಾಡತ್ತೇನೆ ರೀ ನಾನು. ಈಗ ಬಿಸ್ಕಿಟ್ ಎಲ್ಲ ಪೂರ ಕರಗೈತೆ ನೋಡ್ರಿ. ನಾನು ನಮಗಿದು ನಾನು ಒಂದು ಅರ್ಧ ಲೀಟ್ರಿಗೆ ಒಂದು ನೂರು ಗ್ರಾಮ ಬೆಲ್ಲ ಐತ್ರಿ ಇದು, ಅಷ್ಟು ಹಾಕೋತೀನಿ. ನಿಮಗೆ ಸ್ವೀಟ್ ಇನ್ನೂ ಸ್ವಲ್ಪ ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು ನೀವು. ಇದು ಐಸ್ ಕ್ರೀಮ್ ಅಲ್ರಿ, ಸ್ವೀಟ್ ಜಾಸ್ತಿ ಇದ್ರೆ ತಿನ್ನಾಕ ಸರಿ ಅನ್ಸೋಂಗಿಲ್ಲ. ಹಾಗೆ ನೂರ ಗ್ರಾಮ್ ಹಾಕೊಂಡೇನ್ರಿ ನಾ ಒಂದು ಅರ್ಧ ಲೀಟ್ರ್ ಹಾಲಿಗೆ. ಈಗ ಅದು ಪೂರ ಎಲ್ಲ ಬೆಲ್ಲ ಕರ್ಗೋಮಾಟ ಇದೇ ಥರ ಕಲಸ್ಕೊಂಡ್ಬಿಡೋಣ್ರಿ. ಕಲಸ್ಕೊಂಡು ನಮಗಿದು ಫ್ಲೇವರ ಕಾಫಿ ಪ್ಲ ಬರ್ಬೇಕಲ್ರಿ, ಇದು ಚಾಕ್ಲೇಟ್ ಫ್ಲೇವರ. ಹಾಗಾಗಿ ನಾನು ಒಂದು ಒಂದು ಟೀ ಸ್ಪೂನ್ ಅಷ್ಟು ಕಾಫಿ ಪುಡಿ ಹಾಕೋತೇನೆ ನೋಡ್ರಿ. ನಿಮ್ಮ ಕಡೆ ಕಾಫಿ ಪುಡಿ ಬೇಡ, ನಮ್ಗೆ ಇಷ್ಟ ಇಲ್ಲಂದ್ರೆ ನೀವು ಚಾಕ್ಲೇಟ್ ಫ್ಲೇವರ್ ಅಥವಾ ಅಥವಾ ನೀವು ವೆನಿಲಾ ಈ ಥರ ಯಾವ ಥರ ಇರ್ತೈತಲ್ಲ, ನಿಮ್ಗೆ ಯಾವ ಫ್ಲೇವರ್ ಬೇಕಲ್ಲ ಆ ಫ್ಲೇವರ್ ಹಾಕೋಬೋದು ಇದಕ್ಕೆ. ಚಾಕ್ಲೇ ಇದನ್ನು ಕಾಫಿ ಪುಡಿ ಇಷ್ಟ ಇಲ್ಲ ಅನ್ ಅನ್ನೋರು ನೋಡ್ರಿ, ಇದೇ ಥರನ ಇದನ್ನು ಈ ಥರ ಕಲಸ್ಕೊಂಡು ಇಟ್ಕೊಂಡೇನು ಕಾಫಿ ಪುಡಿ ಹಾಕಿದ ಮ್ಯಾಗ ಎಲ್ಲ ಪೂರ. ಈಗ ಇದು ತಣ್ಣಗಾಗೈತೆ ನೋಡ್ರಿ. ತಣ್ಣಗಾದ್ಮ್ಯಾಗ ಎಷ್ಟು ಗಟ್ಟಿ ಆಗೈತಿ ಇದು. ಪೂರ ತಣ್ಣಗೆ ಆಗ್ಬೇಕ್ರಿ ನಮಗೆ, ಒಂದು ಸ್ವಲ್ಪನೂ ಬಿಸಿ ಇಡಬಾರ್ದ್ರಿ ಇದನ್ನು. ಫ್ರಿಜ್ನಾಗ ಇಡ್ಬೇಕಲ್ರಿ ನಾವು ಮಿಕ್ಸಿ ಹಾಕಿ. ಹಾಗಾಗಿ ನಾ ಪೂರ ತಣ್ಣಗೆ ಮಾಡ್ಕೊಂಡೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ, ಅದನ್ನ ಈಗ ಹಾಲು ಬಿಸ್ಕಿಟ್ ಎಲ್ಲ ಕಲಸಿಟ್ಟೈತಲ್ರಿ, ಅದನ್ನಿಷ್ಟು ಈ ಜಾರೊಳಗೆ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ಹಾಕೊಂಡಾದ್ಮ್ಯಾಗ ಇದನ್ನು ಸಣ್ಣಗೆ ರುಬ್ಕೊಂಬರ್ತೇನೆ. ಒಂದು ಸ್ವಲ್ಪನೂ ಹಾಲು ಏನು ಹಾಕೋಂಗಿಲ್ರಿ, ಹಂಗೆ ರುಬ್ಕೊಂಬರ್ಬೇಕ್ರಿ. ಒಂದು ಒಂದು ಏಲಕ್ಕಿ ಪೌಡ್ರ್ ಹಾಕೊಂಡೇನಿ ನೋಡ್ರಿ. ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಏಲಕ್ಕಿ ಬ್ಯಾಡಂದ್ರೆ ಏಲಕ್ಕಿ ಹಾಕೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತೈತ್ರಿ, ಫ್ಲೇವರು ಚಲೋ ಇರ್ತೈತಿ. ಈಗ ಇದಿಷ್ಟು ರುಬ್ಕೊಂಬಂದೆ ನೋಡ್ರಿ. ಇದನ್ನು ಒಂದು ನಾನು ಸ್ಟೀಲಿನ ಡಬ್ಬಿ ತೊಗೊಂಡೇನಿ. ಸ್ಟೀಲಿನ ಎಲ್ಲಾರ ಮನೆಯೊಳಗೂ ಇದನ್ನು ಐಸ್ ಕ್ರೀಮ್ ಮಾಡೋದು ಇರೋದಿಲ್ಲಲ್ರಿ, ಹಾಗಾಗಿ ನಾನು ಸ್ಟೀಲಿನ ಡಬ್ಬಿ ಇರ್ತೈತಿ, ಎಲ್ಲಾರ ಮನ್ಯಾಗೂ ಇದ್ದೇ ಇರ್ತೈತಿ ಈ ಡಬ್ಬಿ. ಆ ಸ್ಟೀಲಿನ ಡಬ್ಬಿ ಒಳಗೆ ಹಾಕಿ ತೋರ್ಸಾಕುಂತೇನೆ ನಿಮಗೆ. ಈ ಡಬ್ಬಿ ಒಳಗೆ ಹಾಕಿ ನಾನು ಇದನ್ನು ಒಂದು ಎಷ್ಟು ಒಂದು ಐದಾರು ತಾಸಷ್ಟು ನಾನು ಇದನ್ನು ಬಾಯಿ ಮುಚ್ಚಿ ಫ್ರಿಜ್ಜಿನ ಐಸ್ ಮಾಡೋದು ಇರ್ತೈತಲ್ರಿ ಫ್ರಿಜ್ ಒಳಗೆ, ಅಲ್ಲಿ ಇಟ್ಬಿಡ್ತೇನೆ ನೋಡ್ರಿ. ನಾನು ಇದು ರಾತ್ರಿ ಮಾಡಿಟ್ಟಿದ್ದೆ ರೀ, ಬೆಳಗ್ಗೆ ಮಟ್ಟ ಹಂಗೆ ಇಟ್ಬಿಟ್ಟೆ ನಾನು. ನಮ್ಮ ಮನೆಯೊಳಗೆ ಮಕ್ಳು ಅದಾರಲ್ಲ, ಅವ್ರ ಮತ್ತು ಹಗಲೆ ಮುಗ್ಲೆ ತೆಗೆದು ನೋಡ್ತಾರಂಥೇಳಿ ನಾನು ರಾತ್ರಿ ಮಾಡಿ ಇಟ್ಬಿಟ್ಟೆ ರೀ. ಈಗ ಬೆಳಗ್ಗೆ ತೋರ್ಸಾತೇನೆ ನೋಡಿ ನಿಮಗೆ, ಪೂರ್ತಿ ಗಟ್ಟಿ ಆಗ್ಬಿಟ್ಟೈತದ. ಎಷ್ಟತ್ರಿ ಬೆಳಗ್ಗೆ ಅಂದ್ರೆ ಮತ್ತು ಒಂದು ಐದಾರು ತಾಸು ಏಳೆಂಟು ತಾಸು ಆದರೂ ಆತ್ರಿ ಇದನ್ನೀಗ. ಈಗ ಇದನ್ನ ಪೂರ ನಾವು ಹೊಳ್ಳಿ ಮಿಕ್ಸಿಗೆ ಹಾಕೋಬೇಕ್ರಿ. ಹಾಗಾಗಿ ನಾ ಈ ಥರ ಕೊರಿಯಾಕುಂತೇನೆ ಇದನ್ನು. ನಮ್ಗೆ ಕ್ರೀಮಿ ಥರ ಬೇಕಲ್ರಿ ಅದು, ಹಾಗಾಗಿ ಈ ಥರ ಕೊರ್ಕೊಂಡು ಅದನ್ನು ಹೊಳ್ಳಿ ಮತ್ತು ಮಿಕ್ಸಿ ಮಿಕ್ಸಿ ಒಳಗೆ ಹಾಕೋಬೇಕ್ರಿ ನಾವು. ನೋಡ್ರಿ ಈಗ ಇಷ್ಟು ಚಲೋ ಕಾಣತೈತಿ ಇದು, ಹಿಂಗೆ ತಿನ್ಬೇಕು ಅನ್ಸಾತೈತಿ ನಮಗೆ. ಆದ್ರೆ ಈ ಈ ರೀತಿ ತಿನ್ನೋದ್ರಿಂದ ಇನ್ನೊಂದು ಇನ್ನೂ ಈಗ ಮಾಡಿ ತೋರಿಸಲ್ಲ, ನೀವು ಆ ರೀತಿ ತಿಂದು ನೋಡ್ರಿ, ಇನ್ನೂ ಭಾರಿ ಟೇಸ್ಟ್ ಐತ್ರಿ. ನೀವು ಹೊರಗಿನ ದಿನ ಮ್ಯಾಲೆ ಐಸ್ ಕ್ರೀಮ ತರೋಂಗಿಲ್ರಿ, ಮನೆ ಒಳಗೆ ಇಷ್ಟ ಬಿಸ್ಕಿಟ್, ಹಾಲು ಮತ್ತು ಬೆಲ್ಲ ನಿಮ್ಮ ಮನೆ ಯಾರ ಮನೆಯೊಳಗೆ ಇರೋಗಿಲ್ರಿ, ಇದೆಲ್ಲ ಇದ್ದೇ ಇರ್ತೈತ್ರಿ. ಅದ್ರಲ್ಲೇನ ಇಷ್ಟು ಐಸ್ ಕ್ರೀಮ್ ಮಾಡ್ಕೊಂಬಿಟ್ರೆ ನೀವು ಹೊರಗಿನ ದಿನ ಮ್ಯಾಗ ರೊಕ್ಕ ನೂರಾರು ರೂಪಾಯಿ ಖರ್ಚು ಮಾಡಿ ಇನ್ಮ್ಯಾಲೆ ಐಸ್ ಕ್ರೀಮ ತರೋದಿಲ್ರಿ. ಆ ಪೌಡ್ರ್ ಈ ಪೌಡ್ರ್ ಹಾಕಿ ಕೆಮಿಕಲ್ ಎಲ್ಲ ಹಾಕಿ ಐಸ್ ಕ್ರೀಮ್ ಮಾಡಿರ್ತಾರೆ. ನಾವು ಈ ಥರ ಮನೆಯೊಳಗೆ ಹೆಲ್ದಿಯಾಗಿ ಮಾಡ್ಕೊಂಡ್ರೆ ಎಷ್ಟು ರುಚಿಯಾಗಿರ್ತೈತಿ ಮತ್ತು ಟೇಸ್ಟ್ನು ಇರ್ತೈತಿ. ಮನೆಯೊಳಗೆ ವಯಸ್ಸಾದವ್ರು ಯಾರನ್ನ ಇದ್ರು ಅವರು ತಿಂತಾರೆ ನೋಡ್ರಿ ಬೆಲ್ಲ ಹಾಕಿದ್ರೊಂದಿಂದ. ಈಗ ಇದನ್ನು ಒಂದು ಸ್ವಲ್ಪ ರುಬ್ಕೊಂಬಂದೆ ರೀ, ಅದನ್ನು ಭಾಳ ಆಗಿತ್ತಲ್ಲ ಅದಕ್ಕೆ ಹಾಕೊಂಡ್ರೆ ಕರೆಕ್ಟ್ ಆಗೋದಿಲ್ಲ ಅಂತ ಒಂದು ಸ್ವಲ್ಪ ರುಬ್ಕೊಂಬಂದೆ. ಅದು ಪೂರ ತಳಗೆ ಹೋಗೈತಿ. ಈಗ ಹಾಲಿನ ಕೆನೆ ಇರ್ತೈತಲ್ರಿ, ನಾನು ಒಂದಿನ ಮೊದ್ಲು ತೆಗೆದು ಇಟ್ಕೊಂಡಿದ್ದೆ ಹಾಲಿನ ಕೆನೆ ಮತ್ತು ಫ್ರೆಶ್ ಕೆನೆ ಎರಡೂ ಹಾಕೋತೇನೆ. ಎರಡು ದಿನದ ಕೆನೆ ಇತ್ತು ನಮ್ಮ ಮನೆಯೊಳಗೆ, ಅದನ್ನ ಹಾಕೋತೇನೆ ನೋಡ್ರಿ ನಾನು. ಒಂದು ಸ್ವಲ್ಪ ಕೆನೆ ಭಾಳ ಹಾಕೊಂಡ್ರೆ ಕ್ರೀಮಿ ಕ್ರೀಮಿ ಒಳಗೆ ಇರ್ತೈತೆ, ಜಾಸ್ತಿ ಚಲೋ ಆಗ್ತೈತೆ ಅಂಥೇಳಿ ಎರಡು ದಿನದ ಹಾಕೊಂಡೆ ನಾ ಕೆನೆ. ಫ್ರಿಜ್ನೊಳಗೆ ಇಟ್ರೆ ಭಾಳ ದಪ್ಪ ಬರ್ತೈತಲ್ರಿ, ಚಲೋ ಬರ್ತೈತೆ ಕೆನೆ. ಹಾಗಾಗಿ ಚಲೋ ಭಾಳ ಕೆನೆ ಇದ್ರನ ಚಲೋ ರೀ ಇದಕ್ಕೆ. ಯಾ ಕ್ರೀಮ್ ಮತ್ತು ವೆನಿಲಾ ಅದು ಇದು ಏನು ಹಾಕಿಲ್ಲ ನೋಡ್ರಿ ನಾನು, ಬರೀ ಮನೆಯೊಳಗಿಂದ ಇಷ್ಟ ಇಷ್ಟು ಸಾಮಾನೊಳಗೆ ಐಸ್ ಕ್ರೀಮ್ ಮಾಡಿ ತೋರ್ಸಾತೀನಿ ನಿಮಗೆ. ನೀವು ಕೆನೆ ಎಷ್ಟು ಬೇಕಾದಷ್ಟು ಹಾಕೋಬೋದು, ಎಷ್ಟು ಹಾಕಿದ್ರೂ ಚಲೋ ಆಗ್ತೈತಿ, ಆದ್ರೆ ಕಡ್ಮೆ ಮಾತ್ರ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈಗ ಅದು ರುಬ್ಕೊಂಬಂದಿದ್ದೆಲ್ಲ ನಾನು ನೋಡ್ರಿ ಡಬ್ಬಿ ಒಳಗೆ ಹಾಕೊಂಡ್ಬಿಟ್ಟೆ. ಡಬ್ಬಿ ಒಳಗೆ ಹಾಕೊಂಡ್ರೆ ಈಗ ನಾ ಒಂದು ಪ್ಲಾಸ್ಟಿಕ್ ಇರ್ತಾವಲ್ರಿ ನಿಮ್ಮ ಮನೆಯೊಳಗೆ, ಅವನ್ನ ಈ ಡಬ್ಬಿ ಸೈಜಿಗೆ ಕಟ್ ಮಾಡ್ಕೊಂಬಿಡ್ಬೇಕ್ರಿ. ಆ ಡಬ್ಬಿ ಯಾವ ಸೈಜ್ ಐತೆ ಆ ಸೈಜಿಗೆ ಕಟ್ ಮಾಡ್ಕೋಬೇಕ್ರಿ.
ನೋಡ್ರಿ. ಇದೇ ರೀತಿನ ಅದ್ರ ಮ್ಯಾಲೆ ಮುಚ್ಚಿ ಒಂದು ಬಾಯಿ ಮುಚ್ಚಿ ಇಟ್ಬಿಡ್ತೇನೆ ರೀ. ಈಗ ನಾನು ಬೆಳಗ್ಗೆ ಇದನ್ನಿಷ್ಟು ಹಿಂಗೆ ಮಾಡಿಟ್ಟೆ ರೀ. ಮಕ್ಳು ಬರೋ ಟೈಮಿಗೆ ಕರೆಕ್ಟಾಗಿ ಐಸ್ ಕರೆಕ್ಟ್ ಆಗ್ಬಿಡ್ತೈತೆ ನೋಡ್ರಿ ನಮಗೆ. ನಾನು ಇಷ್ಟ ಬೆಳಗ್ಗೆ ಮಾಡಿಟ್ಟಿದ್ದೆ, ಈಗ ಸಾಯಂಕಾಲ ಆತು ನೋಡ್ರಿ. ಸಾಯಂಕಾಲ ತೋರ್ಸಾತೀನಿ ನಿಮಗೆ. ನಮ್ಮ ಸ್ಕೂಲ್ಗೆ ಸ್ಕೂಲಿಂದ ಮಕ್ಳು ಬಿಡೋ ಟೈಮಿಗೆ ಕರೆಕ್ಟ್ ಐಸ್ ಐಸ್ ಮಾಡಿಟ್ಟು ಕೊಟ್ಬಿಟ್ವಿ ಅಂದ್ರೆ ಮಕ್ಳು ಹಂಗೆ ಎಷ್ಟು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಎಷ್ಟು ಚಲೋ ಆಗೈತಿ. ಈ ಥರ ಪ್ಲಾಸ್ಟಿಕ್ ಹಾಳೆ ಮುಚ್ಚೋದ್ರಿಂದ ಮ್ಯಾಗ ಅದು ಐಸ್ ಬರೋದಿಲ್ಲ ರೀ. ಐಸ್ ಐಸ್ ಕರ್ ಕರ್ ಅಂತ ಇರ್ತೈತಲ್ರಿ, ಹಂಗೆ ಆಗೋದಿಲ್ಲ, ಸ್ಮೂತಾಗಿ ಆಗ್ತೈತೆ ರೀ. ಅದಕ್ಕೆ ಪ್ಲಾಸ್ಟಿಕ್ ಹಾಳೆ ಮುಚ್ಚಿಡ್ತೇವೆ ರೀ. ನೋಡ್ರಿ ಎಷ್ಟು ಚಲೋ ಆಗೈತೆ ಐಸ್, ಭಾರಿ ಆಗೈತೆ ರೀ. ನೀವು ಒಂದು ಸತಿ ಈ ಥರ ಮನೆಯೊಳಗೆ ಐಸ್ ಮಾಡಿಬಿಟ್ರೆ ಹೊರಗಿಂದಿನ ಮ್ಯಾಲೆ ಐಸ ತರೋದಿಲ್ಲ ನೀವು, ಯಾವಾಗ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಇದನ್ನು. ವಾವ್, ನೋಡಿ ನೋಡ್ತಾನ ಬಾಯೊಳಗೆ ನೀರು ಬರಾತೈತೆ ನೋಡ್ರಿ ನಮಗೆ. ಮತ್ತು ಮಕ್ಳಿಗೆ ಎಷ್ಟು ಮಾಡಿಕೊಟ್ಟೆ ರೀ, ಬಡ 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 ತಿಂದ ಬಿಟ್ರಿ ಅವ್ರು. ಐಸ್ನೀಗ ನೀವು ಸರ್ವ್ ಮಾಡಾತೇನೆ ರೀ, ಮಾಡಿ ತೋರಿಸ್ತೇನೆ ನಿಮಗೆ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂದ್ರಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡೋದ್ರಿಂದ ನಮ್ಗೆ ಇನ್ನೊಟ್ಟು ಸಪೋರ್ಟ್ ಸಿಗ್ತೈತಿ. ಇದೇ ಥರ ಹೊಸ ಹೊಸ ಅಡ್ಗೆ ನೋಡೋಕೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಈಗ ನೋಡ್ರಿ ಐಸ್ ಕ್ರೀಮ್ ಎಲ್ಲ ಒಂದು ನಾಲ್ಕು ಸತಿ ಇದನ್ನು ಹಾಕೊಂಡೆ ನಾನು. ಹಾಕೊಂಡ ಮ್ಯಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ಇರ್ತಾವಲ್ಲ, ಯಾವ್ದಾರ ಚಾಕ್ಲೇಟ್ ಇರ್ತಾವಲ್ಲ, ಅವನ್ನೊಂದು ಸ್ವಲ್ಪ ನೀರೊಳಗೆ ಹಾಕಿ ಬಿಸಿ ಮಾಡಿದ್ರೆ ಈ ಥರ ಮೆ ಮೆಲ್ಟ್ ಆಗ್ತೈತ್ರಿ ಅದು. ಅದನ್ನು ಮೆಲ್ಟ್ ಮಾಡಿದ್ದನ್ನು ಇದ್ರ ಮ್ಯಾಲೆ ಹಾಕೊಂಬಿಟ್ಟೆ ನಾನು. ಹೊರಗಿನ ಚಾಕ್ಲೇಟಿಂದ ಏನಲ್ರಿ ಇದು. ಅದ್ರ ಮ್ಯಾಗ ಒಂದು ಸ್ವಲ್ಪ ಗೋ ಬಾದಾಮಿ ಗೋಡಂಬಿ ಉದುರಿಸ್ಬಿಡ್ರಿ. ನಿಮ್ಗೆ ಯಾವ ಸ ನೂರು ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಟರು ಈ ಥರ ಐಸ್ ಕ್ರೀಮ್ ಸಿಗೋದಿಲ್ಲ ರೀ. ಅಷ್ಟು ರುಚಿ ಆಗೈತಿ. ಮತ್ತು ಮನೆಯೊಳಗೆ ಮಾಡಿದ್ರಿಂದ ಹೆಲ್ದಿನೂ ಐತ್ರಿ, ಬೆಲ್ಲ ಹಾಕಿದ್ರಿ, ಮತ್ತು ನಿಮ್ಗೆ ಆರೋಗ್ಯಕರನೂ ಇರ್ತೈತ್ರಿ. ಇದೊಂದು ಸತ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಕೈತಿ ಹೆಂಗೈತೆ ಅಂಥೇಳಿ. ಹೊರಗಿಂದ ಬಂದು ಈ ಥರ ಒಂದು ತಿಂದುಬಿಟ್ರೆ ಸ್ವರ್ಗ ಎಲ್ಲೈತೆ ನೋಡ್ರಿ. ಅಷ್ಟು ಅಷ್ಟು ರುಚಿ ಐತ್ರಿ. ಮತ್ತು ಅಷ್ಟು ಹಾ ತಿಂದ ಕೂಡಲೇನ ಹಾ ಅನ್ಬೇಕು ನೀವು, ಅಷ್ಟು ಚಲೋ ಐತ್ರಿ ನೋಡ್ರಿ. ಸೇಮ್ ಐಸ್ ಕ್ರೀಮ್ ಸ್ಟ್ರಕ್ಚರ ಬಂದೈತೆ ನೋಡ್ರಿ. ಅದ್ರೊಳಗೆಲ್ಲ ಗರಿ ಎಷ್ಟು ಚಂದ ಕಾಣತೈತೆ ಅದು. ನಿಮ್ಮ ಮನೆಯೊಳಗೆ ಒಂಥರ ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಟ್ರೈ ಮಾಡಿರಿ, ಹೆಂಗಾಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.